ಮಾನ್ವಿ ತಾಲೂಕಲ್ಲಿ ಧಾರಾಕಾರ ಮಳೆ, ಬೆಳೆಗಳು ಹಾಳು. ರೈತರಿಗೆ ಪರಿಹಾರ ನೀಡುವಂತೆ ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯಕ್ ಒತ್ತಾಯ. ಹತ್ತಿ ಬೆಳೆಗಳು ಹಾಳು, ರೈತರು ಕಂಗಾಲು. ನಿಮ್ಮ ಜೊತೆ ನಾವಿದ್ದೇವೆ ಎಂದ ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯಕ್. ಮಾನ್ವಿ ತಾಲೂಕಿನ ನಾನಾ ಗ್ರಾಮಗಳಲ್ಲಿ ಧಾರಾಕಾರವಾಗಿ ಮಳೆ ಸುರಿದ ಪರಿಣಾಮ ಹತ್ತಿ ಬೆಳೆಗಳು ಹಾಳಾಗಿದ್ದು, ಸರ್ಕಾರ ಕೂಡಲೇ ರೈತರಿಗೆ ಪರಿಹಾರ ನೀಡಬೇಕು ಎಂದು ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯಕ್ ಒತ್ತಾಯಿಸಿದ್ದರು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಹಿರೇಕೊಟ್ನೆಕಲ್, ಪೊತ್ನಾಳ್, ಜೀನೂರು, ತಡಕಲ್ ಸೇರಿದಂತೆ ಇನ್ನಿತರ ಗ್ರಾಮಗಳಲ್ಲಿ ಅತಿವೃಷ್ಟಿಯಿಂದ ಹಾನಿಯಾದ ಹತ್ತಿ ಮತ್ತು ಜೋಳದ ಬೆಳೆಗಳನ್ನು ಪರಿಶೀಲಿಸಿ ಮಾತನಾಡಿದರು. ಈ ಭಾಗದ ರೈತರು ಮಳೆಯಾಶ್ರಿತವಾಗಿ ಬೆಳೆಗಳನ್ನು ಬೆಳೆಯುತ್ತಾರೆ. ಆದರೆ ಹತ್ತಿ ಹಾಗೂ ಜೋಳ ಬೆಳೆದ ರೈತರು ಯಾವುದೇ ಕಾರಣಕ್ಕೂ ಭಯಪಡುವ ಅಗತ್ಯವಿಲ್ಲ, ನಿಮ್ಮ ಜೊತೆ ಸದಾ ಇರುತ್ತೇವೆ ಎಂದು ಭರವಸೆ ನೀಡಿದರು.
ಬತ್ತಿ ಜೋಳ ಬತ್ತಿ ಹೋಯ್ತವಣ ಬಿತ್ತಕ ಏನೈತೆ ಹೈಟೆಕ್ ಬರಲ್ಲ. ಈಗ ಮತ್ತೆ ಏನೈತೆ ನಮ್ದು ಇದು ಉತ್ತರ ಕಾರ್ತಿ ಒಳಗನೆ ಬಿತ್ತಬೇಕು. ಅದು ಉತ್ತರ ಕಾರ್ತಿ ಒಂದ್ ದಿವಸ ಹೋಯ್ತಪ್ಪ ಅಂದ್ರೆ ಅದು ಅರಿವು ಬಿಡ್ತಾವ ಒಟ್ಟ.
ಶನಿವಾರಕ್ಕೆ ಹೋಗ್ಬಿಡ್ತೇನೆ
ಬೆಳೆಂಗಣ ಬರೇ ತೆನೆ ಬಿಡ್ತದ ಕಾಳು, ಒಂದು ತಾ ಕಾಳು ಆಗಲ್ಲ.
ನಿನ್ನೆ ಶನಿವಾರ ಇಲ್ಲ ಅಣ್ಣ, ಈ ಮೊನ್ನೆ ಶನಿವಾರ.
ಈಗ ಎಂಟು ದಿವಸ ತನಕ ಬಿತ್ತಕ್ ಬರಲ್ಲ ಅಣ್ಣ.
ಅಣ್ಣ, ಈಗ ಯಾವ ಬರ್ತವಣ್ಣ? ಯಾವ ಬಿತ್ತಕ್ ಬರಲ್ಲ ಈಗ.
ಬಿಳಿಜಾಳ ಬರಲ್ಲ ಅಣ್ಣ, ಬಿಳಿಜಾಳ ಬರಲ್ಲ ಅಣ್ಣ ನಮ್ಮ ಮಡಿ.
ಐತೆ ಅಣ್ಣ, ಸ್ವಲ್ಪ ಗೌರ್ಮೆಂಟ್ ರೇಟ್ ಯಾವ ಹಾಕಿದ್ರೆ ಸಾಲ ಮಾಡ್ಕೊತಿರ್ಬೇಕು ಗೊಬ್ಬರ ತಂದು.
ಬರಲ್ಲ ಅಣ್ಣ ಈಗ. ಅವು ಅರಿವು ತವಣ ಈಗ ನಮ್ಮ ಮಡಿ ಏನೈತೆ ಬಿಳಿಜಾಳ ಅರಿವು. ಆ, ಇದು ಒಟ್ಟ ಬಿಳಿಜಾಳನೇ ಬರಲ್ಲ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.